ನಮಸ್ಕಾರ ವೀಕ್ಷಕ ದೇವರುಗಳಿಗೆ ಶುಭೋದಯ. ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ವಿನಂತಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತುವ ಮೂಲಕ ಪ್ರೋತ್ಸಾಹಿಸಿ, ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಸಹಕರಿಸಿ. ನಾನಿವತ್ತು ನಿಮಗೆ ತೋರುತ್ತಿರುವ ವಿಡಿಯೋದಲ್ಲಿ ರಾಜವೈಭವದ ಮೈಸೂರಿನ ಪ್ರಸಿದ್ಧ ಟಾಂಗಾ ಗಾಡಿಗಳ ಕುರಿತಾಗಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಚ್ಚುಮೆಚ್ಚಿನ ಕುದುರೆ ಗಾಡಿಗಳು ಆಲ್ಬರ್ಟ್ ವಿಕ್ಟರ್ ರಸ್ತೆ, ಕೃಷ್ಣರಾಜ ಒಡೆಯರ್ ವೃತ್ತ, ಚಾಮರಾಜ ವೃತ್ತ, ಹಾರ್ಡಿಂಜ್ ಸರ್ಕಲ್, ಸಯ್ಯಾಜಿರಾವ್ ರಸ್ತೆ, ಜಗನ್ಮೋಹನ ಪ್ಯಾಲೇಸ್, ಸೆಂಟ್ ಫಿಲೋಮಿನಸ್ ಚರ್ಚ್, ಹೀಗೆ ಅರಮನೆಯ ಸುತ್ತಲಿನ ಪ್ರದೇಶಗಳನ್ನು ಪ್ರವಾಸಿಗರಿಗೆ ತೋರಿಸಿ ಅದರಿಂದ ಬರುವ ಸಂಪಾದನೆಯಲ್ಲಿ ಜೀವನ ಸಾಗಿಸುತ್ತಿದ್ದರು ನಮ್ಮ ಮೈಸೂರಿನ ಟಾಂಗಾವಾಲರು. ಐಷಾರಾಮಿ ಕಾರುಗಳು ರಸ್ತೆಗಿಳಿದ ಮೇಲೆ ಇವುಗಳನ್ನು ಕೇಳುವವರೇ ಇಲ್ಲದಂತಾಗಿದೆ. ದಿನಾಂಕ 3 ಅಕ್ಟೋಬರ್ 2024ರಂದು ಗುರುವಾರ ಮೈಸೂರಿನ ದಸರಾವನ್ನು ಪ್ರಸಿದ್ಧ ಸಾಹಿತಿಗಳಾದ ನಾಡೋಜ ಅಂಬಾ ನಾಗರಾಜ್ರವರಿಂದ ಉದ್ಘಾಟನೆಗೊಂಡಿತು. ಅದೇ ದಿನ ದಸರಾ ವೈಭವವನ್ನು ನೋಡಲು ಅರಮನೆ ಬಳಿಗೆ ಬಂದು ಸಂಭ್ರಮವನ್ನು ಸವಿಯುವ ಸಂದರ್ಭದಲ್ಲಿ ಕಂಡದ್ದು ಪ್ರಯಾಣಿಕರಿಗಾಗಿ ಪುರಭವನದ ಎದುರು ಕಾಯುತ್ತಾ ನಿಂತಿದ್ದ 100ಕ್ಕೂ ಹೆಚ್ಚು ಟಾಂಗಾ ಗಾಡಿಗಳನ್ನು ನೋಡಿ ಬೇಸರವೆನಿಸಿತು. ವಿರಳವಾಗಿ ಓಡಾಡುತ್ತಿದ್ದ ಗಾಡಿಗಳಲ್ಲೂ ಪ್ರಯಾಣಿಕರು ಇಲ್ಲದನ್ನು ನೋಡಿ ಮನಸ್ಸಿಗೆ ನೋವೆನಿಸಿತು. ರಾಜ ಪರಂಪರೆಯ ಸಾಕ್ಷಿಯಾಗಿ ಇಂದಿಗೂ ಮೈಸೂರಿನಲ್ಲಿ ಸಂಚರಿಸುತ್ತಿರುವ ಕುದುರೆ ಗಾಡಿಗಳು ಅಳಿಯದಂತೆ ಉಳಿಸಿಕೊಳ್ಳುವುದು ಎಲ್ಲರ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ಆಡಳಿತವು ಸುಧಾರಣಾ ಕ್ರಮ ವಹಿಸಿದರೆ ಒಳಿತು.